ನಮಸ್ಕಾರ ಸ್ನೇಹಿತರೆ, ಇವತ್ತು ತಿನ್ನೋಣ ಒಂದು ರುಚಿಕರವಾದ ಮತ್ತು ತುಂಬ ಸುಲಭವಾಗಿ ಮಾಡಬಹುದಾದ ಮೊಟ್ಟೆ ಬಿರಿಯಾನಿ. ಕಡಿಮೆ ಸಮಯ ಮತ್ತು ಹೆಚ್ಚು ರುಚಿ. ಬಿರಿಯಾನಿ ಇಷ್ಟಪಡ್ತಿದ್ರೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆಯೇ ಮುಂದೆ ಬರುವ ವಿಶೇಷ ರೆಸಿಪಿಗಳನ್ನು ಎಂಜಾಯ್ ಮಾಡಿ. ಮೊದಲು ನೋಡೋಣ ಈ ರುಚಿಕರ ಮೊಟ್ಟೆ ಬಿರಿಯಾನಿಗೆ ಬೇಕಾಗುವ ಸಾಮಗ್ರಿಗಳು. ಅನ್ನಕ್ಕೆ ಬಳಸುವ ಅಕ್ಕಿ, ಬೇಯಿಸಿ ಸಿಪ್ಪೆ ತೆಗೆದ ಮೊಟ್ಟೆಗಳು, ಸ್ವಲ್ಪ ದಪ್ಪದಾಗಿ ಕಟ್ ಮಾಡಿದ ಟೊಮೆಟೊ. ನೋಡಿ, ಈ ಪ್ಲೇಟ್ನಲ್ಲಿ ಕಟ್ ಮಾಡಿದ ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಮತ್ತು ಎರಡು ಉದ್ದವಾಗಿ ಕತ್ತರಿಸಿದ ಹಸಿಮೆಣಸಿನಕಾಯಿಗಳು ಇವೆ. ಹಾಗೆಯೇ ಈ ಪ್ಲೇಟ್ನಲ್ಲಿ ಇವೆ ಅರಿಶಿನ ಪುಡಿ, ಉಪ್ಪು, ತುಪ್ಪ, ಅಚ್ಚ ಖಾರದ ಪುಡಿ ಮತ್ತು ಎಣ್ಣೆ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಮನೆಯಲ್ಲಿ ಕುಟ್ಟಿ ಪುಡಿ ಮಾಡಿದ ಮಸಾಲೆ. ಎರಡು ಚಿಕ್ಕ ಗ್ಲಾಸ್ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಅದನ್ನು ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ನೀರಿನಲ್ಲಿ ನೆನೆಸಿಡಿ. ಮೂವತ್ತು ನಿಮಿಷಗಳು ಆದ ನಂತರ ಒಲೆಯ ಮೇಲೆ ಕಡಾಯಿ ಇಟ್ಟು ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕಿ, ಎಣ್ಣೆ ಕಾದ ನಂತರ ಕಟ್ ಮಾಡಿದ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಈರುಳ್ಳಿ ಹಸಿ ವಾಸನೆ ಹೋಗಿ ಹೊಂಬಣ್ಣ ಬರುವವರೆಗೂ ಫ್ರೈ ಮಾಡಿ. ಹೀಗೆ ಈರುಳ್ಳಿ ಬಣ್ಣ ಚೇಂಜ್ ಆದ ನಂತರ ಲೋ ಫ್ಲೇಮ್ ಮಾಡಿ ಕುಟ್ಟಿ ಪುಡಿ ಮಾಡಿದ ಮಸಾಲೆ ಹಾಕಿ ಒಂದು ನಿಮಿಷ ಮಿಕ್ಸ್ ಮಾಡುತ್ತಾ ಫ್ರೈ ಮಾಡಿ. ಒಳ್ಳೆ ಘಮ ಬಂದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದನ್ನು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡುತ್ತಾ ಒಂದು ನಿಮಿಷ ಫ್ರೈ ಮಾಡಿ. ಈಗ ಸ್ವಲ್ಪ ಅರಿಶಿನ ಪುಡಿ ಮತ್ತು ಖಾರಕ್ಕೆ ಬೇಕಾಗುವಷ್ಟು ಅಚ್ಚ ಖಾರದ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ನಂತರ ಸ್ವಲ್ಪ ದಪ್ಪಗೆ ಕಟ್ ಮಾಡಿದ ಟೊಮೆಟೊ ಮತ್ತು ಉದ್ದಕ್ಕೆ ಕಟ್ ಮಾಡಿದ ಹಸಿಮೆಣಸಿನಕಾಯಿ ಹಾಕಿ ಒಂದೆರಡು ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಲೋ ಫ್ಲೇಮ್ನಲ್ಲಿ ಬಾಡಿಸಿ. ಈ ಹಂತದಲ್ಲಿ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಮತ್ತು ಪುದೀನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುತ್ತಾ ಬೇಯಿಸಿ.
ಈಗ ಎರಡು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಕಡಾಯಿಗೆ ಹಾಕಿ. ಅಕ್ಕಿ ಚೆನ್ನಾಗಿ ನೆಂದಿರೋದ್ರಿಂದ ಇಷ್ಟು ನೀರು ಸಾಕಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನೀರು ಕುದಿಯಲು ಬಿಡಿ. ಮುಚ್ಚಳ ಮುಚ್ಚಿ ಹೈ ಫ್ಲೇಮ್ ಮಾಡಿ, ಇದರಿಂದ ನೀರು ಬೇಗ ಕುದಿ ಬರುತ್ತೆ. ಹೀಗೆ ನೀರು ಕುದಿಯುವಾಗ ಮೊದಲೇ ತೊಳೆದು ನೆನೆಸಿಟ್ಟ ಅಕ್ಕಿ ಹಾಕಿ. ಅಕ್ಕಿ ಹಾಕಿದ ಮೇಲೆ ನಿಧಾನವಾಗಿ ಹೀಗೇನೆ ಮಿಕ್ಸ್ ಮಾಡಿ. ಈಗಾಗಲೇ ನಾವು ಬಿರಿಯಾನಿಯಲ್ಲಿ ಹಾಕಿರೋ ಎಲ್ಲ ಸಾಮಗ್ರಿಗಳಿಂದಾಗಿ ಮನೆ ತುಂಬ biriyani ಫ್ಲೇವರ್ ಹರಡ್ಕೊಂಡು ಬಿಟ್ಟಿದೆ. ಹೀಗೆ ಕುದೀತಾ ಇರುವಾಗ ಲೋ ಫ್ಲೇಮ್ ಮಾಡಿ ಮುಚ್ಚಳ ಮುಚ್ಚಿ ಬೇಯಲು ಬಿಡಿ. ಅಕ್ಕಿ ಇವಾಗ ಏಯ್ಟಿ ಪರ್ಸೆಂಟ್ನಷ್ಟು ಬೆಂದಿದೆ. ಈ ಹಂತದಲ್ಲಿ ನಾವು ಮೊಟ್ಟೆಗಳನ್ನು ಇದರಲ್ಲಿ ಆ್ಯಡ್ ಮಾಡಬಹುದು. ಇಷ್ಟು ಬೆಂದ ಮೇಲೆ ಮೊಟ್ಟೆಗಳ ಮೇಲೆ ಕಟ್ ಮಾರ್ಕ್ ಮಾಡಿ ಒಂದೊಂದೇ ಮೊಟ್ಟೆಗಳನ್ನು ಹೀಗೆ ಮೇಲೆ ಇಡಿ. ಈಗ ಕಟ್ ಮಾಡಿದ ಕೊತ್ತಂಬರಿ, ಪುದೀನ, ನಿಂಬೆ ರಸ ಹಿಂಡಿ ಕೊನೆಗೆ ಉಳಿದ ತುಪ್ಪ ಹಾಕಿ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಐದರಿಂದ ಆರು ನಿಮಿಷ ಬೇಯಿಸಿ. ಕೊನೆಗೆ ಗ್ಯಾಸ್ ಫ್ಲೇಮ್ ಬಂದ್ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ಹಾಗೇನೆ ಮುಚ್ಚಿ ಆರಲು ಬಿಡಿ. ಇವಾಗ ನೋಡಿ, ಸೂಪರಾಗಿ egg biriyani ರೆಡಿಯಾಗಿದೆ. ಅನ್ನನೂ ಕೂಡ ಉದುರುದುರಾಗಿ ಸಾಫ್ಟಾಗಿ ರೆಡಿಯಾಗಿದೆ. ಘಮ ಘಮ ಅಂತ ಫ್ಲೇವರ್ ಕೂಡ ಬರ್ತಾ ಇದೆ. ಖಂಡಿತ ನೀವು ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನಷ್ಟು ಫ್ಲೇವರ್ಫುಲ್ ರೆಸಿಪಿಗಳಿಗಾಗಿ Pushpa Kannada cooking ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.